ಹುಡುಗನ್ನ ಹುಡುಗಿ ನುಂಗಿತ್ತು.
ಹುಡುಗನ್ನ ಹುಡುಗಿ ನುಂಗಿತ್ತು ಕೇಳಪ್ಪೋ ಗುರುವೇ, ಹುಡುಗನ್ನ ಹುಡುಗಿ ನುಂಗಿತ್ತು. ಹುಡುಗನ್ನ ಹುಡುಗಿ ನುಂಗಿತ್ತು ಕೇಳಪ್ಪೋ ಗುರುವೇ, ಹುಡುಗನ್ನ ಹುಡುಗಿ ನುಂಗಿತ್ತು.
ಮಗ ಮಮ್ಮಿ ಡ್ಯಾಡಿನ ನುಂಗಿ, ಮಮ್ಮಿ ಡ್ಯಾಡಿ ಕನಸು ನುಂಗಿ, ಮಗ ಮಮ್ಮಿ ಡ್ಯಾಡಿನ ನುಂಗಿ, ಮಮ್ಮಿ ಡ್ಯಾಡಿ ಕನಸು ನುಂಗಿ, ಏ ಮಗನಿಗಾಗಿ ಕಟ್ಟಿದ ಕನಸು ಲವ್ವು ನುಂಗಿತ್ತು ಗುರುವೇ. ಹುಡುಗನ್ನ ಹುಡುಗಿ ನುಂಗಿತ್ತು, ಹುಡುಗನ್ನ ಹುಡುಗಿ ನುಂಗಿತ್ತು ಕೇಳಪ್ಪ ಗುರುವೇ, ಹುಡುಗನ್ನ ಹುಡುಗಿ ನುಂಗಿತ್ತು. ಅಂದರ ಮದುವೆ ನುಂಗಿ, ಮದುವೆ ಮನೆಯನ್ನು ನುಂಗಿ, ಅಂದರ ಮದುವೆ ನುಂಗಿ, ಮದುವೆ ಮನೆಯನ್ನು ನುಂಗಿ, ಕೊಡಬೇಕಾದ ವರದಕ್ಷಿಣೆ ವಧುವನ ನುಂಗಿತ್ತು ಗುರುವೇ. ಹುಡುಗನ್ನ ಹುಡುಗಿ ನುಂಗಿತ್ತು.
ಹುಡುಗನ್ನ ಹುಡುಗಿ ನುಂಗಿತ್ತು ಕೇಳಪ್ಪೋ ಗುರುವೇ, ಹುಡುಗನ್ನ ಹುಡುಗಿ ನುಂಗಿತ್ತು.
ಪೂಜೆ ಮಂತ್ರವ ನುಂಗಿ, ಪೂಜಾರಿ ಮಂತ್ರ ನುಂಗಿ, ಪೂಜೆ ಮಂತ್ರವ ನುಂಗಿ, ಪೂಜಾರಿ ಮಂತ್ರ ನುಂಗಿ, ಮಂತ್ರ ಉಗುಳೋ ಪೂಜಾರಿನ ದಕ್ಷಿಣೆ ನುಂಗಿತ್ತು ಗುರುವೇ. ಹುಡುಗನ್ನ ಹುಡುಗಿ ನುಂಗಿತ್ತು, ಹುಡುಗನ್ನ ಹುಡುಗಿ ನುಂಗಿತ್ತು ಕೇಳಪ್ಪ ಗುರುವೇ, ಹುಡುಗನ್ನ ಹುಡುಗಿ ನುಂಗಿತ್ತು. ಮೋಸ ಸೌಕಾರ ನುಂಗಿ, ಸೌಕಾರನ ಕಳ್ಳ ನುಂಗಿ, ಮೋಸ ಸೌಕಾರ ನುಂಗಿ, ಸೌಕಾರನ ಕಳ್ಳ ನುಂಗಿ, ಮಾಲ ಸಹಿತ ಕಳ್ಳನ ಪೊಲೀಸ್ ಸ್ಟೇಷನ್ ನುಂಗಿತ್ತು ಗುರುವೇ. ಹುಡುಗನ್ನ ಹುಡುಗಿ ನುಂಗಿತ್ತು,
ಹುಡುಗನ್ನ ಹುಡುಗಿ ನುಂಗಿತ್ತು ಕೇಳಪ್ಪೋ ಗುರುವೇ, ಹುಡುಗನ್ನ ಹುಡುಗಿ ನುಂಗಿತ್ತು.
ಮತದಾರನ ದುಡ್ಡು ನುಂಗಿ, ದುಡ್ಡು ಸಾರಾಯಿ ನುಂಗಿ, ಮತದಾರನ ದುಡ್ಡು ನುಂಗಿ, ದುಡ್ಡು ಸಾರಾಯಿ ನುಂಗಿ, ಆರಿಸಿ ಬಂದ ಶಾಸಕನನ್ನು ಕುರ್ಚಿ ನುಂಗಿತ್ತು.
ಏನು 42 ತಂದು ಹೇಳಾಕತ್ತಿದ್ದೀನಿ.
47 ಅನಿಸ್ತೈತಿ.
ಇದು 2020.
2026 ರೀ.
ಈಗ ಆರಿಸಿ ಬಂದ ಶಾಸಕನನ್ನು ರೆಸಾರ್ಟ ನುಂಗಿತ್ತು ಗುರುವೇ, ಹುಡುಗನ್ನ ಹುಡುಗಿ ನುಂಗಿತ್ತು.
ಏ ಹುಡುಗನ್ನ ಹುಡುಗಿ ನುಂಗಿತ್ತು, ಕೇಳಪ್ಪ ಗುರುವೇ, ಹುಡುಗನ್ನ ಹುಡುಗಿ ನುಂಗಿತ್ತು. ಕೇಳವ್ರನ್ನ ಹಾಡು ನುಂಗಿ, ಹಾಡು ಸಂಗೀತ ನುಂಗಿ, ಕೇಳವ್ರನ್ನ ಹಾಡು ನುಂಗಿ, ಹಾಡು ಸಂಗೀತ ನುಂಗಿ, ಹಾಡ ಹಾಡಿದ ರಾಜಗುರುನ್ನ ಗಳೋರ್ಗಿಯ ಸ್ಟೇಜ ನುಂಗಿತ್ತು ಗುರುವೇ, ಹುಡುಗನ್ನ ಹುಡುಗಿ ನುಂಗಿತ್ತು. ಏ ಹುಡುಗನ್ನ ಹುಡುಗಿ ನುಂಗಿತ್ತು, ಕೇಳಪ್ಪ ಗುರುವೇ, ಹುಡುಗನ್ನ ಹುಡುಗಿ ನುಂಗಿತ್ತು. ಏ ಹುಡುಗನ್ನ ಹುಡುಗಿ ನುಂಗಿತ್ತು,
ಕೇಳಪ್ಪ ಗುರು, ಹುಡುಗನ್ನ ಹುಡುಗಿ ನುಂಗಿತ್ತು.
ನುಂಗಿತ್ತ.
ಯಾವಾಗ ಮನಿ ಹುಡುಗನ್ನ ಹೊರಗಿನ ಹುಡುಗಿ ನುಂಗಿ ಹಾಕಿತು ಅಂದ್ರೆ, ಮುತ್ತು ಕೊಡಾಕೆ ಯಾವಾಗ ಬಂದ್ಲು, ತುತ್ತು ಕೊಟ್ಟಾಕೆ ಹಾಳಾಗಿ ಹೋದ್ಲು. ಈ ಬೇಸ್ ಇಟ್ಕೊಂಡು 1981ರಲ್ಲಿ ನಾವೊಂದು ಹಾಡ ಬಿಟ್ಟೇರಿ. ಅದು ನನ್ನ ಆತ್ಮೀಯ ಮಿತ್ರನ ಹಾಡು, ನನ್ನ ಕ್ಲಾಸ್ಮೇಟ್ನ ಹಾಡದು. ದೊಡ್ಡ ಶ್ರೀಮಂತ, ಮದುವೆ ಆದ ಕೂಡಲೇ ಹೆಂಡತಿ ಮಾತು ಕೇಳಿ ಅವನ ಹೊರಗಾಗ್ಬಿಟ್ಟ. ಅವ್ರವ್ವ ನಮ್ಮ ಅವನ ಫ್ರೆಂಡು ಮನೆಗೆ ಬಂದ, ನೋಡಿ ಗೌರವ ಚಿಗವ, ನಿನ್ನ ಮಗ ಹಂಗೆ ಮಾಡಿದ, ನಿನ್ನ ಮಗ. ಆ ಮುದುಕಿ ಹೇಳುವಾಗ ನನ್ನ ಕಳ್ಳ ಕಿವುಚಿದಂಗೆ ಆಗೋದು. ಏನಾರ ಮಾಡಿ ಇದನ್ನು ಹೆಂಗಾರ ಮಾಡಿ ಹೊರಗೆ ತರಬೇಕಲ್ಲ. ಆವಾಗ ಬರ್ದಿರ್ತಕ್ಕಂಥದ್ದೇ, ರೊಕ್ಕ ಕೊಟ್ರೆ 10 ಮಂದಿ ಹೆಣ್ಮಕ್ಳನ್ನ ಮದುವೆ ಮಾಡ್ಕೋಬೋದು, ದುಡ್ಡಿದ್ರೆ ಕಣ್ಣಿಗೆ ಏನು ಕಾಣ್ತೈತೆ ಅದನ್ನು ಖರೀದಿ ಮಾಡ್ಬೋದು, ದುಡ್ಡಿದ್ರೆ ಮನಸ್ಸಿಗೆ ಏನು ಅನಿಸ್ತೈತೆ ಅದನ್ನು ತಿನ್ಬೋದು, ಕುಡಿಬೋದು. ಆದ್ರೆ ಬೇಕಾದಷ್ಟು ದುಡ್ಡಿದ್ರು ಒಂದು ಸಲ ಅವ್ವನ ಕಳ್ಕೊಂಡ್ರೆ, ಒಂದು ಸಲ ತಾಯಿನ ಕಳ್ಕೊಂಡ್ರೆ ನಮ್ಮ ಪ್ರಾಣಿಗೂ ಅಕ್ಕಿ ವಾಪಸ್ ಸಿಗಂಗಿಲ್ಲ. ಆ ಬೇಸ್ ಇಟ್ಕೊಂಡು ಬರ್ದಿರ್ತಕ್ಕಂಥ ಹಾಡು ದುಡ್ಡು ಕೊಟ್ಟರ ಬೇಕಾದ ಸಿಗುತ್ತತಿ ಈ ಜಗದಲ್ಲಿ ಕಾಣೋ. ಒಂದು ಸಲ ನೋಡೋಣ್ರಿ, ಬಹಳ ಸುಂದರವಾಗಿರ್ತಕ್ಕಂಥ ಗೀತೆ. ಇದನ್ನು ನೋಡೇ ಮುಂದೆ ಏನಾಗ್ತೈತೆ ನೋಡಿ ನಾವು.